ಸೊ ಹಿಂದಿನ ಯಾವುದೇ ಸರ್ಕಾರ ಇದ್ದಾಗ ತಾವು ನೋಡ್ಬೋಯ್ತು ಈಗ ನಮ್ಮಲ್ಲಿ ಮಳೆ ಸ್ಟಾರ್ಟ್ ಆಯಿತು ಬ್ರಿಸಿಲ್ಗಾಲದಾಗ ಕನಿಷ್ಠ ಬಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಲಕ್ಷ ರೂಪಾಯಿ ಕುಡಿಯೋ ನೀರಿನ ಅಮೌಂಟ್ ಇಡ್ತಿದ್ರು ನಾವೆಲ್ಲ ಅಂದ್ರೆ ಬಿಸಿಲು ಸ್ಟಾರ್ಟ್ ಆದಾಗ ಮಾರ್ಚ್ ಏಪ್ರಿಲ್ದಾಗ ಗೌರ್ಮೆಂಟ್ನಿಂದ ಅಂದರೆ ಒಂದು ಅಂದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಇಡಿದಲ್ರಿ ಎಮರ್ಜೆನ್ಸಿಲಿ ಹಳ್ಳಿಗಳದಾಗ ಕುಡಿಯೋ ನೀರಿಂದು ಬೋರು ಟ್ಯಾಂಕರ್ ಮುಖಾಂತರ ವಾಟರ್ ಸಪ್ಲೈ ಮಾಡಿ ಈ ಸರ್ಕಾರದಾಗ ಐವತ್ತು ಲಕ್ಷ ಐದು ಲಕ್ಷ ರೂಪಾಯಿ ದುಡ್ಡು ಇರಬೇಕಿಲ್ಲ ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರ ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ವಿಷಯ ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾರೋ ನಾವು ಬಡವ್ರ ಪರವಾಗಿ ಅದು ಬಡವ್ರ ಸರ್ಕಾರ ಅಂತ ನೀವೆಲ್ಲ ನೋಡಿರ್ಬೋದು ಮೊನ್ನೆ ಎಲ್ಲ ಚೀಪ್ ರಿಕರ್ ರೇಟ್ ಎಷ್ಟು ಜಾಸ್ತಿ ಮಾಡಿದಿರಿ ಅಂದ್ರೆ ಬಡವರು ಕುಡಿಯಿರಿ ನೀವರ್ಸ್ ಆಗಿರಿ ಅಂತ ಹೇಳಿ ಅಂದ್ರೆ ಶ್ರೀಮಂತ ಹೈ ಕ್ವಾಲಿಟಿ ರೇಟ್ ಯಾವುದೂ ಜಾಸ್ತಿ ಮಾಡಿದಿಲ್ಲ ಅವರು ಚೀಪ್ ರಿಕರ್ ರೇಟಿನ ಇಷ್ಟು ಜಾಸ್ತಿ ಮಾಡಿರಲ್ಲ ರೀ ಸೊ ಅಂದ್ರೆ ಬಡವ್ರ ಪರ ಸರ್ಕಾರ ಪಾಪ ಯಾಕಂದ್ರೆ ಬೇಕು ಕುಡಿಯಬೇಕು ಕುಡಿಯೋ ಗತಿ ಇಲ್ಲ ಕುಡ್ದು ಅದ್ರೊಳಗು ಸಿದ್ದರಾಮಯ್ಯ ಅವರು ಬಡವ್ರನ್ನ ಸಾಯಿಸ್ತಾಯಿದ್ರು ಅಂದರೆ ಇಂಥ ಎಲ್ಲ ವಿಚಾರದಲ್ಲಿ ಮಿಲ್ಕ್ ಪ್ರೈಸ್ ಉದಾಹರಣೆ ಭೇದ ರೀ ಈಗ ಬೆಳಿಗ್ಗೆ ಯಾಕೆಂದ್ರೆ ನಿನಕೇ ಇದ್ದಾಗ ಮಿಲ್ಕ್ ತೊಗೊಳ್ತಾಗೂ ಬೆಳಿಗ್ಗೆ ತಗೊಳ್ಕೆಸಿ ಅಳ್ಕೊತಾರೆ ರಾತ್ರಿ ಕುಡಿದು ಮಲ್ಕೋದಾಗ ತುಟ್ಟಿತ್ತು ಅಲ್ಲಿ ಕುಡ್ದು ಅವರು ಅಳ್ಕೊತ ಅಂದರೆ ಇವರು ಹಾಲು ಬಿಡ್ತಲ್ಲ ಅಲ್ಕೋ ಹಾಲು ಬಿಡ್ತಲ್ಲ ಅಂದರೆ ಹಿಂಗಾಗಿ ಎಲ್ಲ ದೃಷ್ಟಿಯಿಂದ ತ್ರಾಸು ಕೊಡತ್ತರ ರೀ ಈ ಸರ್ಕಾರ ಇಷ್ಟು ಮಂಡ ಸರ್ಕಾರ ಎಲ್ಲ ಮತ್ತು ಅವರೆಲ್ಲರೂ ಎಲ್ಲರೂ ಕೇಳ್ತಾರೆ ನಾವು ಗ್ಯಾರಂಟಿ ಕೊಡಾತು ಬಡವರಿಗೆಲ್ಲ ಅಂದರೆ ಅಷ್ಟು ಶಕ್ತಿ ಮಾಡೋದು ಗ್ಯಾರಂಟಿ ಕೊಟ್ಟರು ಒಂದು ಕಡೆ ಕೊಡ್ತಾರೆ ಒಂದು ಕಡೆ ವಾಪಸ್ ತಗೋತಾರೆ ಎಲ್ಲ ರೇಟ್ಗಳು ಈಗ ಅಭಯ್ ಅವ್ರು ಹೇಳಿದಂಗೆ ಆಲ್ಮೋಸ್ಟ್ ಆಲ್ ಸ್ಟ್ಯಾಂಪ್ ಡ್ಯೂಟಿ ಅಂತ ಇತಿಹಾಸ ಇದೆ ಕರ್ನಾಟಕ ಇಷ್ಟು ಯಾವಾಗ ಮಾಡಲಿಕ್ಕಲ್ಲ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊತಾದ್ರೆ ಅದಕ್ಕೆ ಇವರೆಲ್ಲ ಎರಡು ವರ್ಷದ ನಮ್ಮ ಸಾಧನಾ ಸಮಾವೇಶ ಹೇಳ್ತಾರೋ ಅದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬೆಂಗಳೂರು ಮಾಡ್ತಂಗೆ ಹಿಡಿದು ಹಳ್ಳಿವರೆಗೆ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಮುಂದಿನ ದಿನಮಾನದಲ್ಲಿ ಕರ್ನಾಟಕ ರಾಜ್ಯ ಜನ ಇವರು ತಕ್ಕ ಪಾಠನೂ ಕಲಿಸ್ತಾರೋ ಶಿಕ್ಷಣ ಕೊಡ್ತಾರೋ ಈ ತೀರ್